ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಾತಾಡ್ತಿರೋ ವಿಷಯ ಕೇಳಿದ್ರೆ ನೀವು ಒಂದು ಕ್ಷಣ ಶಾಕ್ ಆಗ್ತೀರಾ. ಇನ್ನು ಐದು ದಿನಗಳು ಬಾಕಿ. ಹೌದು, ಐದು ದಿನಗಳಲ್ಲಿ ಅಮೆರಿಕ ಭಾರತದ ಮೇಲೆ ಐವತ್ತು ಪರ್ಸೆಂಟ್ ರಷ್ಟು ದೈತ್ಯ ಸುಂಕವನ್ನ ಅಂದ್ರೆ ಟ್ಯಾರಿಫ್ ಅನ್ನ ಹೇರೋದ್ರಾಗಿ ಬೆದರಿಕೆಯನ್ನ ಹಾಕಿದೆ. ಆಗಸ್ಟ್ ಇಪ್ಪತ್ತೇಳರಿಂದ ಭಾರತದ ವಸ್ತುಗಳು ಅಮೆರಿಕದಲ್ಲಿ ಸಿಕ್ಕಾಪಟ್ಟೆ ದುಬಾರಿಯಾಗಲಿವೆ ಅಂತ ಅಮೆರಿಕ ಅಂದ್ಕೊಂಡಿದೆ. ಆದ್ರೆ ಭಾರತ ಇದಕ್ಕೆಲ್ಲ ಹೆದರ್ಕೊಂಡಿದೆ ಅಂದ್ಕೊಂಡ್ರ? ಅಮೆರಿಕದ ಬೆದರಿಕೆಗೆ ಮಂಡಿಯೂರಿದೆ ಅಂದ್ಕೊಂಡ್ರ? ಖಂಡಿತವಾಗ್ಲೂ ಇಲ್ಲ. ಭಾರತ ಇದ್ಯಾವುದಕ್ಕೂ ಕ್ಯಾರೆನೆ ಅಂತ ಇಲ್ಲ. ಅಮೆರಿಕ ತನ್ನ ಪಾಡಿಗೆ ತಾನು ಕೂಗಿಕೊಳ್ತಾಗಿದೆ. ಭಾರತ ಮಾತ್ರ ಸೈಲೆಂಟ್ ಆಗಿ ತನ್ನ ಕೆಲಸವನ್ನ ಮಾಡಿಕೊಂಡು ಅಮೆರಿಕಕ್ಕೆ ತಿರುಗೇಟು ನೀಡಲು ಶುರು ಮಾಡಿದೆ. ಇದು ಸಾಮಾನ್ಯ ತಿರುಗೇಟಲ್ಲ, ಇದು ರಾಜತಾಂತ್ರಿಕತೆಯ ಚದುರಂಗದಾಟ. ಭಾರತ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಮೂರು ದೊಡ್ಡ ದಾಳಗಳನ್ನ ಉರುಳಿಸಿದೆ. ಈ ಮೂರು ಹೆಜ್ಜೆಗಳಿಂದ ಅಮೆರಿಕ ಕಣ್ಣೀರು ಹಾಕುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಷ್ಟೇಗಲ್ಲ, ನಮ್ಮ ಪಕ್ಕದ ಬಾಂಗ್ಲಾದೇಶಕ್ಕೆ ಕೂಡ ದೊಡ್ಡ ಶಾಕ್ ಆಗಿದೆ. ಏನಿದು ಮೂರು ನಡೆಗಳು? ನಮ್ಮ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ರಷ್ಯಾಕ್ಕೆ ಹೋಗಿ ಮಾಡಿದ್ದೇನು ಗೊತ್ತಾ? ಚೀನಾ ಭಾರತಕ್ಕೆ ದಿಢೀರಂತ ಸ್ನೇಹಸ್ತವನ್ನ ಚಾಚಿದ್ಯಾಕೆ ಮತ್ತು ಭಾರತ ಸರ್ಕಾರ ತೆಗೆದುಕೊಂಡ ಒಂದೇ ಒಂದು ನಿರ್ಧಾರದಿಂದ ಬಾಂಗ್ಲಾದೇಶಕ್ಕೆ ನಡುಕ ಶುರುವಾಗಿದ್ಯಾಕೆ ಎಲ್ಲವನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲನೇ ಅಸ್ತ್ರ ಜೈಶಂಕರ್ ಮತ್ತು ರಷ್ಯಾದ ರಣತಂತ್ರ. ಮೊದಲಿಗೆ ರಷ್ಯಾದ ಕಡೆಗೆ ನೋಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ವಿದೇಶಾಂಗ ಸಚಿವ, ಆಧುನಿಕ ಚಾಣಕ್ಯ ಅಂತಲೇ ಕರೆಯಲ್ಪಡುವ ಡಾಕ್ಟರ್ ಎಸ್ ಜೈಶಂಕರ್ ಅವರು ಸದ್ಯ ರಷ್ಯಾ ಪ್ರವಾಸದಲ್ಲಿದ್ದಾರೆ. ಅವರು ಅಲ್ಲಿಗೆ ಹೋಗಿ ಸುಮ್ಮನೆ ಕೂತಿಲ್ಲ. ಅಮೆರಿಕದ ಬೆದರಿಕೆ ಹೆಚ್ಚಾಗ್ತಾ ಇದ್ದಂತೆ ಅವರು ಒಂದು ಮಾಸ್ಟರ್ ಸ್ಟ್ರೋಕ್ ಅನ್ನೇ ಕೊಟ್ಟಿದ್ದಾರೆ. ಹೌದು, ಭಾರತವು ರಷ್ಯಾ ನೇತೃತ್ವದ ಇಎಇಯು ಅಂದ್ರೆ ಯುರೋಪಿಯನ್ ಎಕನಾಮಿಕ್ ಯೂನಿಯನ್ ಜೊತೆಗಿನ ಮುಕ್ತ ವ್ಯಾಪಾರ ಒಪ್ಪಂದವನ್ನ ಅಂದ್ರೆ ಫ್ರೀ ಟ್ರೇಡ್ ಅಗ್ರಿಮೆಂಟಿನ ಮಾತುಕತೆಯನ್ನ ಮತ್ತೆ ಆರಂಭಿಸಿದೆ. ಈ ಮಾತುಕತೆ ಮೂರು ವರ್ಷಗಳಿಂದ ನಡೀತಾ ಇತ್ತಾದರೂ ಅಷ್ಟು ಸೀರಿಯಸ್ ಆಗಿ ಇರಲಿಲ್ಲ. ಆದ್ರೆ ಈಗ ಜೈಶಂಕರ್ ಅವರು ಈ ಒಪ್ಪಂದವನ್ನ ಆದಷ್ಟು ಬೇಗ ಮುಗಿಸ್ಬೇಕು ಅಂತ ರಷ್ಯಾಕ್ಕೆ ನೇರವಾಗಿ ಹೇಳಿದ್ದಾರೆ. ಈ ಯುರೇಷಿಯನ್ ಎಕನಾಮಿಕ್ ಯೂನಿಯನ್ ಅಂದ್ರೆ ಏನ್ ಗೊತ್ತಾ? ಇದರಲ್ಲಿ ರಷ್ಯಾ, ಬೆಲಾರಸ್, ಕಜಕಿಸ್ತಾನ್, ಅರ್ಮೇನಿಯಾ ಮತ್ತು ಕಿರ್ಗಿಸ್ತಾನ್ ದೇಶಗಳಿವೆ. ಇದರಲ್ಲಿ ದೊಡ್ಡಣ್ಣ, ಬಾಸ್ ಎಲ್ಲವೂ ರಷ್ಯಾನೇ. ಈ ಒಪ್ಪಂದದಿಂದ ಭಾರತಕ್ಕೆ ಆಗುವ ಲಾಭವಾದರೂ ಏನು ನೋಡಿ. ನಾವು ರಷ್ಯಾದಿಂದ ಅಗ್ಗದ ಬೆಲೆಯಲ್ಲಿ ಕಚ್ಚಾ ತೈಲವನ್ನ ಕೋಟಿ ಕೋಟಿಗಟ್ಟಲೆ ಕೊಂಡುಕೊಳ್ತಾಗಿದ್ದೇವೆ. ಇದರಿಂದ ಏನಾಗ್ತಿದೆ ಅಂದ್ರೆ ನಮ್ಮ ವ್ಯಾಪಾರದ ಕೊರತೆ ಅಂದ್ರೆ ಟ್ರೇಡ್ ಡೆಫಿಸಿಟ್ ಏನಿತ್ತಲ್ವಾ, ಅದು ರಷ್ಯಾ ಜೊತೆ ಸುಮಾರು ಐವತ್ತೊಂಬತ್ತು ಬಿಲಿಯನ್ ಡಾಲರ್ಗೆ ಏರಿದೆ. ಅಂದ್ರೆ ನಾವು ಅವರಿಗಿಂತ ಜಾಸ್ತಿ ಖರೀದಿಯನ್ನ ಮಾಡ್ತೀವಿ, ಆದ್ರೆ ಅವರಿಗೆ ಕಡಿಮೆ ಮಾರಾಟವನ್ನ ಮಾಡ್ತೀವಿ. ಈ ಅಂತರವನ್ನ ಕಡಿಮೆ ಮಾಡಬೇಕು. ಅದಕ್ಕೆ ಈ ಎಫ್ ಟಿ ಎ ಬೇಕು. ಎಫ್ ಟಿ ಎ ಅಂದ್ರೆ ಆಗ್ಲೇ ನಾನು ಹೇಳ್ದಂಗೆ ಫ್ರೀ ಟ್ರೇಡ್ ಅಗ್ರಿಮೆಂಟ್. ಈ ಎಫ್ ಟಿ ಎ ಒಪ್ಪಂದ ಏನಾದರೂ ಅಂತಿಮವಾದ್ರೆ ಭಾರತದ ಫಾರ್ಮಾಸ್ಯೂಟಿಕಲ್ ಅಂದ್ರೆ ಔಷಧಿ ಕಂಪನಿಗಳು, ನಮ್ಮ ಇಂಜಿನಿಯರಿಂಗ್ ಸರಕುಗಳು ಮತ್ತು ಮುಖ್ಯವಾಗಿ ನಮ್ಮ ಜವಳಿ ಅಥವಾ ಟೆಕ್ಸ್ಟೈಲ್ ಉತ್ಪನ್ನಗಳು ರಷ್ಯಾದ ಮಾರುಕಟ್ಟೆಗೆ ಸುಲಭವಾಗಿ ಲಗ್ಗೆ ಇಡಬಹುದು.
ಇಲ್ಲಿರೋ ಅಸಲಿ ಆಟವನ್ನ ಅರ್ಥ ಮಾಡ್ಕೊಳ್ಳಿ. ಅಮೆರಿಕ ನಮ್ಮ ಜವಳಿ ಉದ್ಯಮದ ಮೇಲೆ ಐವತ್ತು ಪರ್ಸೆಂಟ್ ಸುಂಕವನ್ನ ಹಾಕಿ ಹೊಡೆಯೋಕೆ ಪ್ಲಾನ್ ಅನ್ನ ಮಾಡ್ತಾಗಿದೆ. ಅದಕ್ಕೆ ಪ್ರತಿಯಾಗಿ ಜೈಶಂಕರ್ ಅವರು, ನೀವು ಒಂದು ಬಾಗಿಲನ್ನ ಮುಚ್ಚಿದ್ರೆ ನಾವು ಇನ್ನೊಂದು ದೊಡ್ಡ ಬಾಗಿಲನ್ನ ತೆರಿತೇವೆ ಅನ್ನೋ ಸಂದೇಶವನ್ನ ರಷ್ಯಾ ಮೂಲಕ ಅಮೆರಿಕಕ್ಕೆ ರವಾನಿಸ್ತಾಗಿದ್ದಾರೆ. ಇದು ಕೇವಲ ರಷ್ಯಾದ ಜೊತೆಗಿನ ನಡೆ ಮಾತ್ರವಲ್ಲ, ಇದಕ್ಕೂ ಮೊದಲು ಭಾರತವು ಯುರೋಪಿಯನ್ ಯೂನಿಯನ್ ಜೊತೆಗಿನ ಎಫ್ಟಿಎ ಮಾತುಕತೆಯನ್ನ ವೇಗಗೊಳಿಸಿದೆ. ವರ್ಷಕ್ಕೆ ಮೂರ್ನಾಲ್ಕು ಬಾರಿ ನಡೀತಾಗಿದ್ದ ಮಾತುಕತೆ ಈಗ ಪ್ರತಿ ತಿಂಗಳು ನಡೀತಾಗಿದೆ. ಓಮನ್ ಜೊತೆಗಿನ ಒಪ್ಪಂದವಂತೂ ಮುಗಿದೇ ಹೋಗಿದೆ. ಇದು ಭಾರತದ ಹೊಸ ವಿದೇಶಾಂಗ ನೀತಿ. ಸ್ನೇಹಿತರೆ, ಒಂದೇ ದೇಶದ ಮೇಲೆ ಅವಲಂಬಿತವಾಗಿದ್ದ ಕಾಲ ಈಗ ಮುಗಿದೋಯ್ತು. ಈಗ ಬರೋಣ ಅಮೆರಿಕದ ಇನ್ನೊಂದು ದೊಡ್ಡ ತಲೆನೋವಿನ ಕಡೆಗೆ. ಅದುವೇ ಭಾರತ ಮತ್ತು ಚೀನಾ ನಡುವೆ ಹೆಚ್ಚುತ್ತಿರುವಂತಹ ಆರ್ಥಿಕ ಬಾಂಧವ್ಯ. ಗಲ್ವಾನ್ ಸಂಘರ್ಷದ ನಂತರ ಭಾರತ ಚೀನಾ ಮೇಲೆ, ಅದರಲ್ಲೂ ಚೀನಾದ ಕಂಪನಿಗಳ ಮೇಲೆ ಸಿಕ್ಕಾಪಟ್ಟೆ ಕಠಿಣ ನಿಯಮಗಳನ್ನ ಹೇರಿತ್ತು. ಆದರೆ ಈಗ ಕಾಲ ಬದಲಾಗಿದೆ. ಹೌದು, ಭಾರತ ಸರ್ಕಾರವು ಚೀನಾದ ಉದ್ಯಮಿಗಳಿಗೆ, ಕಂಪನಿಗಳ ಸಿಇಒ, ಮ್ಯಾನೇಜರ್ಗಳಿಗೆ ಬಿಸಿನೆಸ್ ವೀಸಾಗಳನ್ನ ಮತ್ತೆ ಸುಲಭವಾಗಿ ನೀಡಲು ನಿರ್ಧಾರವನ್ನ ಮಾಡಿದೆ. ಸುಮಾರು ಐದು ವರ್ಷಗಳಿಂದ ಸ್ಥಗಿತಗೊಂಡಿದ್ದ ನೇರ ವಿಮಾನಯಾನ ಸೇವೆಗಳು ಕೂಡ ಮತ್ತೆ ಆರಂಭವಾಗಲಿವೆ. ಯಾಕೆ ಈ ದಿಢೀರ್ ಬದಲಾವಣೆ ಅಂತ ನೋಡಿದ್ರೆ, ಇದು ಅಮೆರಿಕಕ್ಕೆ ಸೆಡ್ಡು ಹೊಡೆಯುವ ಇನ್ನೊಂದು ತಂತ್ರ. ನಿಮ್ಗೆ ಗೊತ್ತಿರ್ಲಿ, ಶಾಮಿ, ವಿವೋ, ಒಪ್ಪೋದಂತಹ ಹಲವಾರು ದೊಡ್ಡ ಚೀನಿ ಕಂಪನಿಗಳು ತಮ್ಮ ಉತ್ಪಾದನಾ ಘಟಕಗಳನ್ನ ಚೀನಾದಿಂದ ಹೊರಗೆ ಸ್ಥಳಾಂತರಿಸಲು ಬಯಸ್ತಾ ಇವೆ. ಅದಕ್ಕೆ ಅವರಿಗೆ ಭಾರತಕ್ಕಿಂತ ಉತ್ತಮವಾದ ಜಾಗ ಇನ್ನೊಂದಿಲ್ಲ. ಇಲ್ಲಿ ಅಗ್ಗದ ಕಾರ್ಮಿಕರು, ಬೃಹತ್ ಮಾರುಕಟ್ಟೆ ಎಲ್ಲವೂ ಕೂಡ ಇದೆ. ಈ ಕಂಪನಿಗಳು ಭಾರತಕ್ಕೆ ಬಂದ್ರೆ ಏನಾಗುತ್ತೆ? ನಮ್ಮ ಮೇಕ್ ಇನ್ ಇಂಡಿಯಾ ಯೋಜನೆಗೆ ದೊಡ್ಡ ಯಶಸ್ಸು ಸಿಗುತ್ತೆ. ನಮ್ಮ ದೇಶದಲ್ಲಿ ಲಕ್ಷಾಂತರ ಉದ್ಯೋಗಗಳು ಸೃಷ್ಟಿಯಾಗ್ತವೆ. ಭಾರತವು ಮೊಬೈಲ್ ಫೋನ್ ಮತ್ತು ಎಲೆಕ್ಟ್ರಾನಿಕ್ಸ್ ಉತ್ಪಾದನೆಯ ಜಾಗತಿಕ ಹಬ್ ಆಗಿ ಬದಲಾಗುತ್ತೆ. ಭಾರತದ ಡಿಕ್ಸಾನ್, ಪಿಜಿ ಎಲೆಕ್ಟ್ರೋಪ್ಲಾಸ್ಟ್ನಂತಹ ಕಾಂಟ್ರಾಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳಿಗೆ ಜಾಕ್ಪಾಟ್ ಹೊಡೆಯಲಿದೆ. ಇದರಿಂದ ಅಮೆರಿಕಕ್ಕೆ ಡಬಲ್ ಹೊಡೆತವಾಗುತ್ತೆ. ಒಂದು ಕಡೆ ಚೀನಾದ ಕಂಪನಿಗಳು ಭಾರತದಲ್ಲಿ ನೆಲೆಯೂರಿ ಮತ್ತಷ್ಟು ಬಲಿಷ್ಠವಾಗ್ತವೆ, ಇನ್ನೊಂದು ಕಡೆ ಭಾರತದ ಆರ್ಥಿಕತೆ ಇನ್ನಷ್ಟು ಸದೃಢವಾಗುತ್ತೆ. ಅಮೆರಿಕದ ಒತ್ತಡಕ್ಕೆ ಮಣಿಯದೆ ಭಾರತ ತನ್ನ ಆರ್ಥಿಕ ಹಿತಾಸಕ್ತಿಗಾಗಿ ಚೀನಾದ ಜೊತೆಗೂ ಕೈಜೋಡಿಸಲು ಸಿದ್ಧ ಅನ್ನೋದನ್ನ ಈ ನಡೆ ಸ್ಪಷ್ಟಪಡಿಸಿದೆ. ಇನ್ನು ಈಗ ಬರೋಣ ಅತಿ ಮುಖ್ಯವಾದ ಮೂರನೇ ಹೆಜ್ಜೆಯ ಕಡೆಗೆ. ಇದು ನೇರವಾಗಿ ಅಮೆರಿಕದ ಸುಂಕದ ಬೆದರಿಕೆಗೆ ಭಾರತ ಕೊಟ್ಟಿರುವ ಕೌಂಟರ್ ಅಟ್ಯಾಕ್. ಅಮೆರಿಕದ ಐವತ್ತು ಪರ್ಸೆಂಟ್ ಸುಂಕದ ಅತಿದೊಡ್ಡ ಹೊಡೆತ ಬೀಳುವುದೇ ನಮ್ಮ ಜವಳಿ ಉದ್ಯಮದ ಮೇಲೆ. ತಿರುಪುರ್, ಕೊಯಮತ್ತೂರ್, ಬೆಂಗಳೂರಿನ ನಮ್ಮ ಗಾರ್ಮೆಂಟ್ಸ್ ಫ್ಯಾಕ್ಟರಿಗಳಿಗೆ ದೊಡ್ಡ ನಷ್ಟವಾಗುವ ಸಾಧ್ಯತೆ ಇತ್ತು. ಇದನ್ನ ತಡೆಯಲು ಭಾರತ ಸರ್ಕಾರ ಏನು ಮಾಡಿದೆ ಗೊತ್ತಾ? ಒಂದು ರಾತ್ರಿಯಲ್ಲಿ ಒಂದು ಐತಿಹಾಸಿಕ ನಿರ್ಧಾರವನ್ನೇ ತೆಗೆದುಕೊಂಡಿದೆ. ನಮ್ಮ ಜವಳಿ ಕಾರ್ಖಾನೆಗಳು ಬಟ್ಟೆ ತಯಾರಿಸಲು ಬೇಕಾದ ಕಚ್ಚಾ ಹತ್ತಿಯನ್ನ ವಿದೇಶಗಳಿಂದ ಆಮದು ಮಾಡಿಕೊಳ್ತವೆ. ಈ ಆಮದಿನ ಮೇಲೆ ಸರ್ಕಾರ ಹನ್ನೊಂದು ಪರ್ಸೆಂಟ್ ಸುಂಕವನ್ನ ವಿಧಿಸ್ತಾಗಿತ್ತು. ಆದರೆ ಸೋಮವಾರ ಸಂಜೆ ಸರ್ಕಾರ ಈ ಹನ್ನೊಂದು ಪರ್ಸೆಂಟ್ ಸುಂಕವನ್ನ ಸಂಪೂರ್ಣವಾಗಿ ತೆಗೆದುಹಾಕಿ ಶೂನ್ಯಕ್ಕೆ ಇಳಿಸಿದೆ. ಈ ಒಂದೇ ಒಂದು ನಿರ್ಧಾರದಿಂದ ಆಗುವ ಪವಾಡ ಏನ್ ಗೊತ್ತಾ? ನಮ್ಮ ಗಾರ್ಮೆಂಟ್ಸ್ ಕಂಪನಿಗಳಿಗೆ ಈಗ ಕಚ್ಚಾ ಹತ್ತಿ ಅಗ್ಗದ ಬೆಲೆಗೆ ಸಿಗುತ್ತೆ. ಕಚ್ಚಾ ವಸ್ತು ಅಗ್ಗವಾದ್ರೆ ಅವರು ತಯಾರಿಸುವ ಶರ್ಟ್, ಪ್ಯಾಂಟ್, ಟೀ ಶರ್ಟ್ಗಳ ಉತ್ಪಾದನಾ ವೆಚ್ಚ ಕಡಿಮೆಯಾಗುತ್ತೆ. ಉತ್ಪಾದನಾ ವೆಚ್ಚ ಕಡಿಮೆಯಾದ್ರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಭಾರತದ ಬಟ್ಟೆಗಳ ಬೆಲೆ ಕೂಡ ಕಡಿಮೆಯಾಗುತ್ತೆ. ಈಗ ಅಸಲಿ ಕತೆ ಶುರುವಾಗುತ್ತೆ ನೋಡಿ. ಬಾಂಗ್ಲಾದೇಶಕ್ಕೆ ಯಾಕೆ ಶಾಕ್ ಆಯ್ತು? ಅಮೆರಿಕ ಭಾರತಕ್ಕೆ ಪರ್ಯಾಯವಾಗಿ ಭಾರತದ ಜವಳಿ ಮಾರುಕಟ್ಟೆಯನ್ನ ಕಸಿದುಕೊಳ್ಳಲು ಬಾಂಗ್ಲಾದೇಶ ಮತ್ತು ವಿಯೆಟ್ನಾಂ ಜೊತೆ ದೊಡ್ಡ ಡೀಲ್ ಅನ್ನ ಮಾಡಿಕೊಂಡಿತ್ತು. ಅವರಿಂದ ಅಗ್ಗದ ಬೆಲೆಯಲ್ಲಿ ಬಟ್ಟೆಗಳನ್ನ ಖರೀದಿಸಲು ಒಪ್ಪಂದ ಮಾಡಿಕೊಂಡಿತ್ತು. ಬಾಂಗ್ಲಾದೇಶವಂತೂ ಇನ್ನು ಅಮೆರಿಕದ ಮಾರುಕಟ್ಟೆ ನಮ್ದೇ ಅಂತ ಬೀಗ್ತಾ ಇತ್ತು. ಆದ್ರೆ ಭಾರತ ಸರ್ಕಾರ ಹತ್ತಿ ಮೇಲಿನ ಆಮದು ಸುಂಕವನ್ನ ತೆಗೆದ ತಕ್ಷಣ ಇಡೀ ಆಟವೇ ಉಲ್ಟಾ ಹೊಡಿತು. ಈಗ ನಮ್ಮ ಜವಳಿ ಉತ್ಪನ್ನಗಳು ಬಾಂಗ್ಲಾದೇಶದ ಉತ್ಪನ್ನಗಳಿಗಿಂತಲೂ ಅಗ್ಗವಾಗಲಿವೆ. ಅಮೆರಿಕ ಐವತ್ತು ಪರ್ಸೆಂಟ್ ಸುಂಕ ಹಾಕಿದ್ರೂ ನಮ್ಮ ಬಟ್ಟೆಗಳ ಬೆಲೆ ಬಾಂಗ್ಲಾದೇಶದ ಬಟ್ಟೆಗಳ ಜೊತೆ ಸ್ಪರ್ಧಿಸುವ ಮಟ್ಟಕ್ಕೆ ಇಳಿತವೆ. ಅಂದ್ರೆ ಅಮೆರಿಕದ ಮಾರುಕಟ್ಟೆಯಲ್ಲೇ ನಾವು ಬಾಂಗ್ಲಾದೇಶಕ್ಕೆ ನೇರ ಪೈಪೋಟಿಯನ್ನ ಕೊಡ್ತೇವೆ, ಅವರ ಮಾರುಕಟ್ಟೆಯನ್ನ ಕಸಿದುಕೊಳ್ತೇವೆ. ಇದಕ್ಕೆ ಅಲ್ವಾ ಹೇಳೋದು ಸ್ನೇಹಿತರೆ ಚಾಣಕ್ಯ ನೀತಿ ಅಂತ. ಭಾರತದ ಈ ನಡೆ ಬಾಂಗ್ಲಾದೇಶಕ್ಕೆ ಬರಸಿಡಲು ಬಂದಂತೆ ಆಗಿದೆ. ಇಲ್ಲಿ ಒಟ್ಟಾರೆ ಚಿತ್ರಣವೇ ಬದಲಾಗಿ ಹೋಗಿದೆ. ಅಮೆರಿಕದ ಬೆದರಿಕೆಗಳಿಗೆ ಬಗ್ಗುವ ಹೆದರುವ ದಿನಗಳು ಕಳೆದು ಹೋಗಿವೆ. ಭಾರತ ಈಗ ಕೇವಲ ರಕ್ಷಣಾತ್ಮಕ ಆಟವನ್ನ ಆಡ್ತಾನೆಗಿಲ್ಲ, ಬದಲಾಗಿ ಆಕ್ರಮಣಕಾರಿ ಆಟವನ್ನ ಆಡ್ತಾಗಿದೆ. ಒಂದು ಕಡೆ ರಷ್ಯಾದಂತಹ ಹೊಸ ಮಾರುಕಟ್ಟೆಗಳನ್ನ ಸೃಷ್ಟಿಸಿಕೊಳ್ತಾಗಿದೆ, ಇನ್ನೊಂದು ಕಡೆ ಚೀನಾದಂತಹ ದೇಶಗಳ ಜೊತೆಗೂ ಆರ್ಥಿಕ ಸಂಬಂಧವನ್ನ ಬಲಪಡಿಸಿಕೊಳ್ತಾಗಿದೆ, ಮತ್ತೊಂದು ಕಡೆ ನಮ್ಮ ದೇಶೀಯ ಉದ್ಯಮಗಳನ್ನ ರಕ್ಷಿಸಲು ದಿಟ್ಟ ನಿರ್ಧಾರಗಳನ್ನ ತೆಗೆದುಕೊಳ್ತಾಗಿದೆ. ಇದು ಜಗತ್ತಿಗೆ ಭಾರತ ನೀಡುತ್ತಿರುವ ಸ್ಪಷ್ಟ ಸಂದೇಶ. ನಮ್ಮನ್ನ ಕೆಣಕಿದ್ರೆ ನಾವು ಸುಮ್ಮನೆ ಕುತ್ಕೊಳ್ಳಲ್ಲ, ನಮ್ಮ ಹಿತಾಸಕ್ತಿಗೆ ಧಕ್ಕೆಯಾದ್ರೆ ನಾವು ಅದಕ್ಕೆ ತಕ್ಕ ಉತ್ತರವನ್ನೇ ಕೊಡ್ತೇವೆ. ಇದು ಆತ್ಮನಿರ್ಭರ ಭಾರತ. ಇದು ಭಾರತ ಮೊದಲು ಎನ್ನುವ ಹೊಸ ಭಾರತ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಭಾರತದ ಈ ಮೂರು ನಡೆಗಳು ಸರಿಯಾಗಿದೆಯಾ? ಅಮೆರಿಕಕ್ಕೆ ತಕ್ಕ ಉತ್ತರ ಸಿಗ್ತಾಗಿದೆಯಾ? ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.